ಕೇಂದ್ರ ಸರ್ಕಾರದ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಹಾಗೂ ಡಾಕ್ಟರ್ ಕೆ ಸುಧಾಕರ್ ಬುಧವಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಸೋಂಪುರ ತ್ಯಾಮಗೊಂಡ್ಲು ಕೈಗಾರಿಕಾ ಪ್ರದೇಶದ Online Instruments India Private Limited ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ದರು. ಈ ಕುರಿತು ಒಂದು ವರದಿ. ಎಸ್ ಒಂದೆಡೆ ಆನ್ಲೈನ್ ಇನ್ಸ್ಟ್ರೂಮೆಂಟ್ಸ್ ಇಂಡಿಯಾ ಪ್ರೈವೇಟ್ಗೆ ಚಾಲನೆ. ಸ್ಥಾಪಿಸಿರುವ ಈ ಕಾರ್ಖಾನೆ ಇಂಟರ್ ಆಕ್ಟಿವ್ ಫ್ಲಾಟ್ ಪ್ಯಾನಲ್ display ಉತ್ಪಾದನಾ ಘಟಕವನ್ನು ಮೂರು ಎಕರೆಗಳಷ್ಟು ವಿಶಾಲವಾದ ಪ್ರದೇಶದಲ್ಲಿ ಹರಡಿರುವ ಈ ಅತ್ಯಾಧುನಿಕ ಉತ್ಪಾದನಾ ಘಟಕವು ಸೆಮಿ ರೋಬೋಟಿಕ್ ತಂತ್ರಜ್ಞಾನದಿಂದ ಕಾರ್ಯನಿರ್ವಹಿಸಲಿದ್ದು, ದಿನಕ್ಕೆ ನಾನ್ನೂರು, ವರ್ಷದಲ್ಲಿ ಎರಡು ಲಕ್ಷ ಇಂಟರ್ಆಕ್ಟಿವ್ ಫ್ಲಾಟ್ ಪ್ಯಾನಲ್ ಡಿಸ್ಪ್ಲೇಗಳನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಅತ್ಯಾಧುನಿಕ ಡಿಸ್ಪ್ಲೇಗಳು ಅತ್ಯುತ್ತಮ ಗುಣಮಟ್ಟದ ಚಿತ್ರಗಳನ್ನು ತೋರಿಸಲಿದ್ದು, ಉತ್ತಮ ಸ್ಪರ್ಶ ಸಂವೇದನೆ ಹೊಂದಿವೆ ಮತ್ತು ದೀರ್ಘ ಬಾಳಿಕೆ ಬರುವ ಗುಣ ಹೊಂದಿದೆ. ಬಹುರಾಷ್ಟ್ರೀಯ ಕಂಪನಿಗಳು, ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳು, ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರಗಳು, ಆರೋಗ್ಯ ಸೇವೆ, ಹಾಸ್ಪಿಟಾಲಿಟಿ ಮತ್ತು ಎಂಟರ್ಟೈನ್ಮೆಂಟ್ ಹೌಸ್ ಇತ್ಯಾದಿ ಕ್ಷೇತ್ರಗಳ ಗ್ರಾಹಕರು ಈ ಉತ್ಪನ್ನಗಳ ಪ್ರಯೋಜನ ಪಡೆಯಬಹುದಾಗಿದೆ. ಈ ವೇಳೆಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಿ ಎನ್ ಮಂಜುನಾಥ್, ರಾಜಧಾನಿ ಹೊರವಲಯದ ಎಸ್ ಟಿ ಆರ್ ಆರ್ ರಸ್ತೆ ನಿರ್ಮಾಣದ ಬಗ್ಗೆ ಗಮನ ಹರಿಸುವೆ. ಈಗಾಗಲೇ ಭೂ ಸ್ವಾಧೀನವಾಗಿದೆ. ರೈತರಿಗೆ ಹಣ ಬಿಡುಗಡೆಯಾಗಬೇಕು. ಭೂ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರ ಬಳಿ ಮಾತನಾಡಿ ನಲವತ್ತೈದು ದಿನದಲ್ಲಿ ರೈತರಿಗೆ ಹಣ ಬಿಡುಗಡೆ ಮಾಡುತ್ತೇನೆ. ಕೈಗಾರಿಕಾ ಪ್ರದೇಶಗಳಿಗೆ ಇ ಎಸ್ ಐ ಆಸ್ಪತ್ರೆ ನಿರ್ಮಾಣವಾಗಬೇಕು ಹಾಗೂ ಇ ಎಸ್ ಐ ಆಸ್ಪತ್ರೆ ಅವಶ್ಯಕತೆ ಹೆಚ್ಚಿದೆ. ಈಗಾಗಲೇ ಚೆನ್ನೈ ಕೇಂದ್ರ ಸರ್ಕಾರಿ ನಿವೃತ್ತ ಕಾರ್ಮಿಕರಿಗೆ ಆರೋಗ್ಯ ಯೋಜನೆ ಉತ್ತಮವಾಗಿದೆ. ರಾಜ್ಯದಲ್ಲೂ ಆಸ್ಪತ್ರೆಗಳನ್ನು ಹೆಚ್ಚಿಸುವ ಬಗ್ಗೆ ಕೇಂದ್ರ ಆರೋಗ್ಯ ಸಚಿವರಿಗೆ ಜೊತೆ ಚರ್ಚಿಸುವೆ. ವಿಶ್ವದಲ್ಲಿ ಭಾರತ ಪ್ರಜ್ವಲಿಸಿದೆ. ಶಾಲೆಗಳಲ್ಲಿ ಹೊಸ ನೀತಿ ಉತ್ತಮ ಬೆಳವಣಿಗೆ. ಚೀನಾದಿಂದ ಕಲಿಪೋ ಕಲಿಕೋಪಕರಣಗಳನ್ನು ಆಮದು ಕಡಿಮೆಗೊಳಿಸಲು ಸಹಕಾರಿಯಾಗಲಿದೆ ಎಂದರು. ನಂತರ ಕಾರ್ಖಾನೆಯ ಮುಖ್ಯಸ್ಥ ಮಹೇಶ್ ಬೆಲ್ಲದ್ ಮಾತನಾಡಿ, ನಮ್ಮ ಸಂಸ್ಥೆ ಸ್ಥಳೀಯವಾಗಿ I F P D ಮಾದರಿಗಳನ್ನು ತಯಾರಿಸುವ ಮೂಲಕ Online Instruments India Private Limited ಕಂಪನಿಯು ಉತ್ತಮ ಗುಣಮಟ್ಟದ, ಕಡಿಮೆ ವೆಚ್ಚದ ಉತ್ಪನ್ನಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಅದರೊಂದಿಗೆ ಭಾರತದ ತಾಂತ್ರಿಕ ಸ್ವಾಬ ಸ್ವಾವಲಂಬನೆಗೆ ಕೊಡುಗೆ ನೀಡಲಿದೆ. ಸ್ಥಳೀಯರಿಗೂ ಉದ್ಯೋಗ ನೀಡುತ್ತೇವೆ ಎಂದರು. ಈ ವೇಳೆಯಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಮಹೇಶ್ ಬೆಲ್ಲದ್, ಶಿವಾನಂದ್, ಪ್ರಶಾಂತ್ ಸಂಬರಗಿ, ಶಾಸಕರಾದ ಗಣೇಶ್ ಹುಕ್ಕೇರಿ, ದುರ್ಯೋಧನ ಐಹೊಳೆ, ನಿಖಿಲ್ ಕತ್ತಿ, ಪವನ್ ಕತ್ತಿ, ಮಾಜಿ ಶಾಸಕ ಎಂ ವಿ ನಾಗರಾಜು, ಜಗದೀಶ್ ಚೌಧರಿ ಇನ್ನಿತರರಿದ್ದರು.
ಇದು ನೆಲಮಂಗಲ ಕೈಗಾರಿಕಾ ವಲಯದಲ್ಲಿರುವಂಥ ಸಾಮಾನ್ಯ ಕೈಗಾರಿಕೆ ಅಥವಾ ಒಂದು ಉದ್ದಿಮೆ ಅಲ್ಲ. ಇದು state of the art state of the art ಒಂದು ಗ್ಲೋಬಲ್ ಕಂಪನಿ ಯಾವ ಥರ ಮಾಡ್ತಾರೆ, ಆ ರೀತಿಯ ಒಂದು ಒಂದು ಸೆಟಪ್ಪನ್ನು ಮಾಡಿದ್ದಾರೆ. ಅವರಿಗೆ I really congratulate both the entrepreneurs for for this stupendous work. So, ladies and gentlemen, friends from the media, it's a great privilege and honor to be a part of this inauguration. We all know that Bangalore is the capital of India's I T.
Bangalore has revolutionized the I T sector. This sector has given employment to over one point two million people directly, and I think about another two to three million people get jobs indirectly with this sector. Particular industry, I feel it is a part of Atmanirbhar, Atmanirbhar vision of our Honorable Prime Minister Shri Narendra Modi ji. For those detractors who ask what is Make in India, today Mahesh ji and his partner has shown what is Make in India in Nelamangala. This is Make in India. This is Make in India. This is completely automated using robotic sciences. They have created such a state-of-the-art facility here.
ಇದು ಇಂಟ್ರ್ಯಾಕ್ಟಿವ್ ಡಿಸ್ಪ್ಲೇ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟು. ಇದು ಭಾರತದಲ್ಲಿ ಮೊದಲನೇ, ನನಗೆ ಖುಷಿ ಆಗುತ್ತೆ, ಮೊದಲನೇ ಫ್ಯಾಕ್ಟ್ರಿ ಇದು. ನಾ ಇಲ್ಲಿವರೆಗೆ ಯಾರೂ ನಾವು ಭಾರತದೊಳಗೆ ಯಾರೂ ಹಾಕಿಲ್ಲ. ಇದು ಫಸ್ಟ್ ಫ್ಯಾಕ್ಟ್ರಿ ಇನ್ ಇಂಡಿಯಾ. ನಾವು ನಾವು ಮತ್ತು ಇನ್ನೊಬ್ಬರು ನಮ್ಮ ಕೊಲೀಗು ಶಿವಾನಂದ್ ಮಹಾಶೆಟ್ಟಿ ಅಂತೇಳಿ ಇಬ್ಬರು ನಾವು globally we have so many industries ನಾವು ಹೋಗಿ ನೋಡಿಕೊಂಡು ಏನೋ ಒಂದು ಇಂಡಸ್ಟ್ರಿ ನಾವು ಇಂಡಿಯಾಕ್ಕೂ ಹಾಕಬೇಕು ಅನ್ನೋ ಒಂದು ನನ್ನ ಕಲ್ಪನೆ ಒಳಗೆ ಒಂದು ಮೂರು ನಾಲ್ಕು ವರ್ಷ ಹಿಂದ್ಗಡೆ ಅದನ್ನು ನಾವು ಇಲ್ಲಿ ಆ ಇಂಡಸ್ಟ್ರಿಯನ್ನು ಇಂಡಸ್ಟ್ರಿಯನ್ನು ಇಂಟ್ರ್ಯಾಕ್ಟಿವ್ ಡಿಸ್ಪ್ಲೇ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟು ಇಲ್ಲಿ ದಾಬಸ್ಪೇಟೆ ಒಳಗಡೆ ಪ್ಲ್ಯಾ ಸ್ಟಾರ್ಟ್ ಮಾಡ್ತ ಮಾಡಿದ್ದೀವಿ. ಇದು ಟೆಕ್ನಾಲಜಿಕಲ್ ಪ್ರಾಡಕ್ಟ್. ಯಾರೂ ಇಲ್ಲಿವರೆಗೆ ಭಾರತದೊಳಗೆ ಯಾರೂ ಇಲ್ಲ. ಕಷ್ಟಪಟ್ಟಿವಿ, ಒಂದೂವರೆ ವರ್ಷ ಎರಡು ವರ್ಷ ನಾವು ಭಾಳ ಕಷ್ಟಪಟ್ಟಿವಿ. ಯಾಕೆಂದರೆ ನಾವು ಇಲ್ಲಿ ಯಾರೂ ನಮಗೆ ಸಪೋರ್ಟ್ ಮಾಡಿ ಟೆಕ್ನಾಲಜಿಕಲ್ ಸಪೋರ್ಟ್ ಮಾಡೋರು ಯಾರಿಲ್ಲ. ಅದಕ್ಕೆ ನಾವು ಪ್ರತಿ ಸಾರಿ ಏನೇ ಪ್ರಾಬ್ಲಮ್ ಬಂದ್ರೂ ನಾವು ಚೈನಾಕ್ಕೆ ಹೋಗೋದು, ಅಲ್ಲಿ ತಿಳ್ಕೊಂಡು ಮತ್ತೆ ಇಲ್ಲಿ ಬರೋದು, ಮತ್ತೇನಾದ್ರು ಪ್ರಾಬ್ಲಮ್ ಬಂದರೆ ಮತ್ತೆ ಅಲ್ಲಿ ಚೈನಾಕ್ಕೆ ಹೋಗೋದು. ಹೀಗೆ ಒಂದು ಏಳೆಂಟು ಸಲ ನಾವು ಚೈನಾಕ್ಕೆ ಹೋಗಿ ಅಲ್ಲಿ ಫ್ಯಾಕ್ಟ್ರಿಗಳು ನೋಡಿಕೊಂಡು ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದಿದ್ವಿ. ಹೀಗೆ ಇದು ಇಂಟ್ರ್ಯಾಕ್ಟಿವ್ ಡಿಸ್ಪ್ಲೇ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಅಂದರೆ ಇದು ಪ್ರೈಮರಿ ಸ್ಕೂಲ್ ಹಿಡ್ಕೊಂಡು ಇಂಜಿನಿಯರಿಂಗ್ ಕಾಲೇಜ್ವರೆಗೆ, ಮೆಡಿಕಲ್ ಕಾಲೇಜ್ ಎಲ್ಲ ಎಲ್ಲ ಕ್ಲಾಸ್ಗೆ ಇದು ಯೂಸ್ ಆಗುತ್ತೆ. ಎಲ್ಲ ಕ್ಲಾಸ್ ರೂಮ್ಗೆ ಮ್ಯಾಕ್ಸಿಮಮ್ ಎಜುಕೇಷ್ನಲ್ ಸೆಕ್ಟರ್ ಇದು ಕವರ್ ಆಗುತ್ತೆ.
ಇದು ಎಲ್ಲ ಸಿಲೆಬಸ್ ಪ್ರಕಾರ, ಯಾವುದೇ ಸಿಲೆಬಸ್ ಪ್ರಕಾರ ನೀವು ಏಯ್ಟ್ ಸ್ಟ್ಯಾಂಡರ್ಡ್ ಅಂತ ಎಕ್ಸಾಂಪಲ್ ಹೇಳ್ತಾ ಇರೋದು. ಏಯ್ಟ್ ಸ್ಟ್ಯಾಂಡರ್ಡ್ ಎಕ್ಸಾಂಪಲ್ ಯಾವುದೋ ಸಬ್ಜೆಕ್ಟ್ ನೀವು if you want to open science ಅಥವಾ ಸೈನ್ಸ್ ಏಯ್ಟ್ ಸ್ಟ್ಯಾ ಟಚ್ ಮಾಡಿದರೆ ಸೈನ್ಸ್ ಬಂದುಬಿಡುತ್ತೆ, ಅಥವಾ ಮ್ಯಾಥಮೆಟಿಕ್ಸ್ ಅಂದರೆ ಮ್ಯಾಥಮೆಟಿಕ್ಸ್ ಓಪನ್ ಆಗುತ್ತೆ. This is very very important as as an ನಾವು today it is a very digital ಇಂಡಿಯಾದೊಳಗೆ ಇದು very helpful for this plant. Okay, ಈ ಥರ ಇನ್ನು ನಾವು very very competitive product and definitely ಇದು ಎರಡು ಲಕ್ಷ ಪೆನಲ್ ಮಾಡೋ ಕೆಪಾಸಿಟಿ ನಮ್ಮ ಫ್ಯಾಕ್ಟ್ರಿಯಿಂದ ಇದು ಪ್ರತಿ ವರ್ಷ ಎರಡು ಲಕ್ಷ ಪೆನಲ್ಲು. ಆಮೇಲೆ ಇದು ಎಕ್ಸ್ಪೋರ್ಟು ಮಾಡೋ ನಾವು ವಿಚಾರ ಮಾಡ್ತಾಯಿದ್ದೀವಿ. ಫಿಫ್ಟಿ ಪರ್ಸೆಂಟ್ ಎಕ್ಸ್ಪೋರ್ಟ್ ಮಾಡೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, fifty percent India. Already full of ನಮಗೆ ಆರ್ಡರ್ಗಳದ್ದೇನು ತೊಂದರೆ ಇಲ್ಲ, but all technical people, we have technical people and definitely quality products ಬರುವ ನನಗೆ ಭಾಳ ವಿಶ್ವಾಸ ಇದೆ. ಕ್ವಾಲಿಟಿ ಪ್ರಾಡಕ್ಟ್ ಬರುತ್ತೆ. Will export fifty percent of this plant to other countries like U A E countries ಇರ್ಬೋದು ಅಥವಾ ಆಫ್ರಿಕನ್ ಕಂಟ್ರೀಸ್ ಇರ್ಬೋದು, ಎಲ್ಲಕ್ಕೂ ನಾವು fifty percent we are we are planning to export the product.